ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಅವ್ರು ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಣ್ಣ? ನಾವು ಆರಾಮದೇವು. ನಾವು ಇಲ್ಲಿ ಕಬ್ಬಿನ ಬಗ್ಗೆ ಒಂದಿಷ್ಟು ಕಡಿಮೆ ನೀರಿನಲ್ಲಿ ನಾವು ಹೇಗೆ ಕಬ್ಬನ್ನು ಅಥವಾ ನಮ್ಮ ಬೆಳೆಗಳನ್ನು ಯಾವ ರೀತಿ ಬದುಕಿಸ್ಬೇಕು, ಕಡಿಮೆ ನೀರಿದ್ದರೂ ಅವನ್ನ ಹೇಗೆ ನಾವು ಈ ಬೇಸಿಗೆ ಟೈಮ್ದಲ್ಲಿ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು, ಕಡಿಮೆ ಖರ್ಚಿನಲ್ಲಿ ಡ್ರಿಪ್ ಹೇಗೆ ಅಳವಡಿಸ್ಕೊಳ್ಬೇಕು, ಮತ್ತು ಇಲ್ಲಿ ನಾವು ಕಡಿಮೆ ನೀರನ್ನು ನಿರ್ವಹಣೆಯನ್ನು ಯಾವ ರೀತಿ ಮಾಡ್ತಾಯಿದ್ವಿ ಅನ್ನೋದನ್ನು ಇಲ್ಲಿ ನಾವು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರ ಸಂಪೂರ್ಣ ಒಂದು ಮಾಹಿತಿ ನಿಮಗೆ ಸಿಗ್ಬೋದು ಅಂತ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಒಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಬೋರ್ವೆಲ್ಲು. ಈ ಬೋರ್ವೆಲ್ಗೆ ಈಗ ನೀರು ಕಡಿಮೆಯಾಗಿದೆ. ಒಂದು 2.5 ಇಂಚು ನೀರಿದ್ದದ್ದು ಈಗ ಅರ್ಧ ಇಂಚು ನೀರಿಗೆ ಬಂದು ನಿಂತಿದೆ. ಈಗ ಯಾವ ರೀತಿ ಈ ಬೆಳೆಗಳನ್ನು ನಾವು ಬದುಕಿಸ್ಬೇಕು, ಹೇಗೆ ಅನ್ನೋದನ್ನು ನೋಡೋದಾದ್ರೆ, ನಾವಿಲ್ಲಿ ಈ ನೀರು ಕಡಿಮೆ ಆದಾಗ ಇದನ್ನು ಬಾವಿಯಲ್ಲಿ ಡ್ರಿಪ್ ಲಿಫ್ಟ್ ಮಾಡಿ ಅದನ್ನು ಅಲ್ಲಿಂದ ಬೆಳೆಗಳಿಗೆ ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡಿದ್ವಿ. ಮೊದಲು ಇಲ್ಲಿಂದನೇ ಡೈರೆಕ್ಟಾಗಿ ಜಮೀನಿಗೆ ಕೊಡ್ತಾಯಿದ್ವಿ. ಈಗ ಇಲ್ಲಿ ಈಗ ನಾವು ಅದನ್ನು ಲಿಫ್ಟ್ ಮಾಡಿ ಬಾವಿಯಿಂದ ಕೊಡ್ತಾಯಿದ್ದೀವಿ. ಮತ್ತು ಹಾಗೆ ಇದು ಬೋರು ನಮ್ಮದು ಕಡಿಮೆ ಅಂದ್ರೂ ಒಂದು 30 ವರ್ಷದ ಹಿಂದಿನ ಬೋರು. ಈ ಒಂದೇ ಬೋರನ್ನು ನಾವು 30 ವರ್ಷದಿಂದ ಮೇಂಟೈನ್ ಮಾಡ್ಕೊತ ಬರ್ತಾಯಿದ್ದೀವಿ ಸ್ನೇಹಿತರೆ. ಯಾವುದೇ ಬೋರನ್ನು ಕೊರೆಸ್ತಾ ಇಲ್ಲ. ಒಂದೇ ಬೋರನ್ನು ನಾವು ಭಾಳ ವರ್ಷಗಳಿಂದ ಇದನ್ನು ಈ ರೀತಿ ನಾವು ಬಳಸ್ಕೊತ ಬರ್ತಾಯಿದ್ದೀವಿ. ನೀವು ನೋಡ್ಬೋದು, ಕಬ್ಬಿಗೆ ನಾವು ಕಡಿಮೆ ನೀರಿದ್ದರೂ ಕೂಡ ಅದನ್ನು ಇಲ್ಲಿ ಒಂದು ಸರಿಯಾದ ನೀರಿನ ಒಂದು ನಿರ್ವಹಣೆಯನ್ನು ಮಾಡುವುದರಿಂದ ನಮ್ಮ ಕಬ್ಬು ಹಚ್ಚ ಹಸಿರಾಗಿ ಯಾವ ರೀತಿ ಇದೆ ಅಂತ ಇಲ್ಲಿ ನೀವು ನೋಡ್ಬೋದು. ಕೇವಲ ಒಂದು ಅರ್ಧ ಇಂಚ್ ನೀರು, ಅರ್ಧ ಇಂಚ್ ನೀರಿನಿಂದ ನಾವು ಕಬ್ಬು ಇಂಥ ಬಿರು ಬೇಸಿಗೆಯಲ್ಲೂ ಕೂಡ ಒಂದು ಹಚ್ಚ ಹಸಿರಾಗಿ ಇರಬೇಕಾದ್ರೆ ಈ ಡ್ರಿಪ್ ಲೈನ್ನಿಂದ ಡ್ರಿಪ್ ಅಳವಡಿಸ್ಕೊಳ್ಳೋದ್ರಿಂದ ಯಾವ ರೀತಿ ಒಂದು ಅನುಕೂಲ ಆಗಿದೆ ಅನ್ನೋದನ್ನು ಇಲ್ಲಿ ನೀವು ನೋಡಿ ಸ್ನೇಹಿತರೆ. ಇದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಸಂಪೂರ್ಣವಾದ ಚಿತ್ರಣವನ್ನು ಇಲ್ಲಿ ತೋರಿಸ್ತೀನಿ ನೋಡಿ.
ಈ ರೀತಿ ಇದನ್ನು ಹಾಲ್ ಕುಣಿಸ್ಕೊಂಡು ಈ ಚೇಂಬರ್ಗಳಿಗೆ ಈ ರೀತಿ ನಮ್ಮ ಈ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಜೋಡಿಸುವುದರಿಂದ ನಮಗೆ ಇಲ್ಲಿ ಈ PVC ಪೈಪ್ಗಳ ಬದಲಾಗಿ ಇವನ್ನ ಇಲ್ಲಿ ಉಪಯೋಗ ಮಾಡ್ಕೊಂಡಿದ್ದೀನಿ. ಇವನ್ನ ಉಪಯೋಗ ಮಾಡ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಡ್ರಿಪ್ ಮಾಡುವಂಥ ಖರ್ಚಿನಲ್ಲಿ ಬಹಳ ಉಳಿತಾಯ ಆಗ್ತಿದೆ ಅಂತ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ಇವುಗಳನ್ನು ಇಲ್ಲಿ ನಾವು ಒಂದು 2 ಎಕರೆ ಆಗುವಷ್ಟು ಜಮೀನಿಗೆ ಕಡಿಮೆ ಅಂದ್ರೂ ನಾವು ಇಲ್ಲಿ ಒಂದು 10ರಿಂದ ಒಂದು 11 ಪೈಪುಗಳನ್ನು ಇಲ್ಲಿ ಬಳಸ್ಕೊಂಡಿದ್ದೀವಿ. ಇವು ನಮಗೆ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ದರದಲ್ಲಿ ಸಿಕ್ಕಂಥ ಪೈಪ್ಗಳಿವು. ಇವುಗಳನ್ನು ನಾವು ಒಂದು 10 ಪೈಪ್ಗಳನ್ನು ಜೋಡಿಸ್ಕೊಳ್ಳೋದ್ರಿಂದ ನಮಗಿಲ್ಲಿ ಈ ಡ್ರಿಪ್ ಮಾಡುವುದಕ್ಕೆ ನಮಗೆ ಬಹಳ ಅನುಕೂಲ ಆಗಿದೆ. ಇದೇ ರೀತಿ ಇವನ್ನು ಹೋಲ್ ತಕ್ಕೊಳ್ಳೋದು ಸೇಮ್ ಸೇಮ್ ಮೆಥಡನ್ನು. ಅದು 2 ಇಂಚಿನ ನಾವು ಪೈಪ್ ಹಾಕ್ತೀವಿ PVCಯಲ್ಲಿ. ಇದು ನಮ್ಮಲ್ಲಿ 2.5 ಇಂಚಿ ಪೈಪ್ಗಳಿವೆ. ಇವುಗಳನ್ನು ನಾವು ಕೂಡಿಸ್ಕೊಳ್ಳೋದ್ರಿಂದ ಇಲ್ಲಿ ನಮಗೆ ಸಾಕಷ್ಟು ಈ ಡ್ರಿಪ್ ಮಾಡುವುದರ ಖರ್ಚು ಬಹಳಷ್ಟು ಉಳಿತಾಯ ಆಗ್ತದೆ. ಏನೂ ಪ್ರಾಬ್ಲಮ್ ಇಲ್ಲ. ಇದರಿಂದ ಈಗಿನ ಕಳೆದ 3-4 ತಿಂಗಳಿಂದ ಇದೆ ಚಾಲ್ತಿಯಲ್ಲಿದೆ ನನ್ನದು. ಇಲ್ಲಿ ನೀವು ನೋಡ್ಬೋದು, ಇದಕ್ಕೆ ಈ ರೀತಿ ಎಂಡ್ ಪೈಪ್ ಕೂಡ ನಾವು ಜೋಡಿಸ್ಕೋಬೋದು. ಏನಾರೇ ಗಲೀಜು ಅದು ಬಂದ್ರೂ ಕೂಡ ಇದನ್ನು ಓಪನ್ ಮಾಡಿ ನಾವು ತಕ್ಕೋಬೋದಾಗಿದೆ ಇಲ್ಲಿ. ಇದರಿಂದ ತುಂಬ ಅನುಕೂಲ ಇದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಅವರಿಗೆ ನೀರು ಕಡಿಮೆ ಇದ್ದಾಗ ಒಂದೊಂದು ಅಥವಾ ಈ ಒಂದೊಂದು ತುಂಡಿಗೆ ನಾವು ಈ ರೀತಿ ಚಾಲು ಮಾಡುವುದರಿಂದ ಇಲ್ಲಿ ಈ ನಳಗಳನ್ನು ಕೂಡ ಇಲ್ಲಿ ನಾವು ಜೋಡಿಸ್ಕೊಂಡಿದ್ದೀವಿ. ಆನ್ ಆಫ್ ಮಾಡ್ಕೊತ ನಾವು ಇವನ್ನ ಮಾಡ್ಬೋದು. ಈ ಕಡೆ ಬೇಕಾದರೆ ಈ ಕಡೆ, ಈ ಕಡೆ ಬೇಕಾದರೆ ಈ ಕಡೆ, ಈ ರೀತಿ ನಾವು ಮಾಡ್ಕೋಬೋದು. ನಮಗೆ ಇಲ್ಲಿ ಎಷ್ಟು ಬೇಕಷ್ಟು ನಾವು ನೀರನ್ನು ಬಿಟ್ಕೋಬೋದು. ಭಾಳ ಅನುಕೂಲ ಇದೆ ಇದು. ಈ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ನಾವು ಈ ಡ್ರಿಪ್ನಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಭಾರಿ ಅನುಕೂಲ ಕೂಡ ಇದೆ. ಖರ್ಚಿನಲ್ಲಿ ಸಹ ಭಾಳ ಉಳಿತಾಯ ಆಗ್ತದೆ. ಮತ್ತು ಪೈಪ್ಗಳು ನಾವು ಯಾವುದೇ ತರ್ಬೋದು. ಈ ಒಂದು ಕಡಿಮೆ ಖರ್ಚಿನಲ್ಲಿ ಸಿಗ್ತಕ್ಕಂಥ ಒಂದು ಈ ಲ್ಯಾಟ್ರಲ್ ಪೈಪ್ಗಳನ್ನು ಕೂಡ ನಾವು ತಂದು ಜೋಡಣೆ ಮಾಡಿಕೊಂಡು ಒಂದು ಫಿಲ್ಟ್ರನ್ನು ಅಳವಡಿಸ್ಕೊಂಡು ಈ ಲ್ಯಾಟ್ರಲ್ ಪೈಪ್ಗಳನ್ನು ಕಡಿಮೆ ಖರ್ಚಿನಲ್ಲಿ ಸಿಗ್ತಕ್ಕಂಥ ಪೈಪ್ಗಳು ಕೂಡ ಲಭ್ಯವಿವೆ ಸ್ನೇಹಿತರೆ. ಅವುಗಳನ್ನು ಕೂಡ ನಾವು ಅಳವಡಿಸ್ಕೊಳ್ಬೋದು. ಅವು ಈಗ ಕಡಿಮೆ ಅಂದ್ರೂ 1,000 ರೂಪಾಯಿಗೆ ಒಂದು ಬಂಡಲ್ ಅಂತ ಸಿಗ್ತದೆ, ಅದನ್ನು ತರ್ಬೋದು. ನೀವು ಕ್ವಾಲಿಟಿ, ನೀವು ಯಾವ ರೀತಿ ಕ್ವಾಲಿಟಿ ಬೇಕೋ ಆ ರೀತಿ ಸಿಗ್ತವೆ. ಅವನ್ನ ಕೂಡ ನಿಮ್ಗೆ ಅನುಕೂಲ ಆದ ಸ್ಥಿತಿ ಅವನ್ನ ನೀವು ತರ್ಬೋದು ಸ್ನೇಹಿತರೆ. ನಾವಿಲ್ಲಿ ನಾವು ಈ ಕೃಷಿ ಇಲಾಖೆಯಿಂದ ಸಬ್ಸಿಡಿಯಲ್ಲಿ ಬಂದಿರತಕ್ಕಂಥ ನಮ್ಮ ಡ್ರಿಪ್ ಪೈಪ್ಗಳು ಇವು, ISI mark ಹೊಂದಿದ್ದು. ಅವುಗಳನ್ನು ನಾವು ತೆಗೆದುಕೊಂಡು ಬಂದು ಇಲ್ಲಿ ನಾವು ನಮ್ಮ ಕಬ್ಬಿಗೆ ಅಳವಡಿಸಿಕೊಂಡಿದ್ದೇವೆ ಸ್ನೇಹಿತರೆ. ಡ್ರಿಪ್ನ ಮಾಡುವುದರಿಂದ ಕಬ್ಬಿನ ಇಳುವರಿಯಲ್ಲಿ ನಾವು ಇಳುವರಿಯನ್ನು ಹೆಚ್ಚಿಗೆ ಮಾಡ್ಕೋಬೋದು. ಇಳುವರಿಯಲ್ಲಿ ನಾವು ಶೇಕಡ ಒಂದು 10-20%ನ್ನು ಕಬ್ಬಿನ ಇಳುವರಿಯನ್ನು ನಾವು ಹೆಚ್ಚಿಗೆ ಮಾಡ್ಕೋಬೋದು ಈ ಡ್ರಿಪ್ ಅಳವಡಿಸುವುದರಿಂದ. ಡ್ರಿಪ್ ಬಹಳ ಮುಖ್ಯ ಸ್ನೇಹಿತರೆ. ಯಾವುದೇ ಬೆಳೆಗೆ ಡ್ರಿಪ್ ಮಾಡುವುದರಿಂದ ಬಹಳ ಅನುಕೂಲ ಇದೆ. ಇದರಲ್ಲಿ ನಾವು ಡ್ರಿಪ್ನಲ್ಲಿ ನೀರಿನ ಉಳಿತಾಯ ಸಾಕಷ್ಟು ಆಗೋದರಿಂದ ಕಡಿಮೆ ನೀರಿದ್ದರೂ ಕೂಡ ನಾವು ನಮ್ಮ ಈ ಕಬ್ಬಿನ ಬೆಳೆ ಆಗಲಿ, ಯಾವುದೇ ಬೆಳೆಯನ್ನಾಗಲಿ ನಾವು ಬಳಸ್ಕೊಳ್ಬೋದು. ನೀರು ಕಡಿಮೆ ಇದ್ದಾಗೂ ಕೂಡ ಅದು ನಮಗೆ ಯಾವುದೇ ತೊಂದರೆ ಇರೋದಿಲ್ಲ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನನಗೀಗ ಇರೋದು ಕೇವಲ ಒಂದು ಅರ್ಧ ಇಂಚ್ಗಿಂತನೂ ಕಡಿಮೆ ನೀರಿದೆ. ಅದೇ ನೀರು ಯಾವ ರೀತಿ ಹೇಗೆ ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ ನಿಮಗೀಗ ನೋಡಿಕೊಂಡು. ಈಗ 2.5 ಎಕರೆ ನಾನು ಈಗ ಒಂದು ಅರ್ಧ ಇಂಚಿ ನೀರಿನಿಂದ ಬದುಕಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ನೋಡ್ಬೋದು, ಒಂದು ಅರ್ಧ ಎಕರೆ ಬಾಳೆನೂ ಕೂಡ ಇದೆ, 2 ಎಕರೆ ಕಬ್ಬು. ಇದನ್ನು ಅಳವಡಿಸ್ಕೊಳ್ಬೋದು. ಈಗ ಇದನ್ನು ಮೊನ್ನೆ ತಾನೇ ಇದನ್ನು ಕುಂಟೆ ಕೂಡ ಹೊಡೆದಿದ್ದೇವೆ. ಈ ಡ್ರಿಪ್ ಲೈನ್ ತೆಗೆಯದೇ ಇದನ್ನು ಒಂದು ಇಲ್ಲಿ ಕುಂಟೆ ಹೊಡೆಯುವ ಒಂದು ವ್ಯವಸ್ಥೆಯನ್ನು ಮೊನ್ನೆ ಒಂದು ವಿಡಿಯೋದಲ್ಲಿ ಕೂಡ ಅದನ್ನು ಹೇಳಿದ್ದೆ ಸ್ನೇಹಿತರೆ. ಕುಂಟೆ ಯಾಕೆ ಹೊಡಿಬೇಕು, ಹೇಗೆ ಹೊಡಿಬೇಕು, ಯಾವ ಟೈಮ್ದಾಗ ಹೊಡಿಬೇಕು ಅನ್ನೋದನ್ನು ಕೂಡ ನಾ ವಿಸ್ತಾರವಾಗಿ ಹೇಳಿದ್ದೆ. ಇಲ್ಲಿ ನೋಡ್ಬೋದು, ಈ ರೀತಿ ಹಾಲನ್ನು ಕುಣಿಸ್ಕೊಂಡು ಇಲ್ಲಿ ನಾವು ಟೈಟಾಗಿ ಇದನ್ನು ಜೋಡಣೆ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನಾವು ಸ್ಕ್ರೂ ಕೂಡ ಬಿಕ್ಕೋಬೋದು. ಇಲ್ಲಿ ಇದು ಟೈಟಾಗಿ ಕೂತಿದೆ ಅಂತಲೇ ನಾವು ಅದನ್ನೇನು ಸ್ಕ್ರೂ ಕೂಡ ಬಿಗೋದಿಲ್ಲ. ನೋಡ್ಬೋದು, ಆನ್ ಇದ್ದಾಗ ಈ ರೀತಿ ನೀರು ಬರುತ್ತೆ. ಆನ್ ಆಫ್ ಮಾಡ್ಕೋಬೋದು. ಇಲ್ಲಿ ಕೂಡ ಆನ್ ಆಫ್ ಮಾಡ್ಕೊಳ್ಳೋಕೆ ಇದೊಂದು ಹಾಲಿದೆ. ಇದು ಹಾಯಿ ನೀರಿಗೆ ಬಿಟ್ಟಿರ್ತಕ್ಕಂಥ ಹಾಲು. ಈ ಸೇಮ್ ಇದು ಕೂಡ ಇಲ್ಲಿ ನಾವು ಈ ಕಡೆ ಈ ಕಡೆ ಜೋಡಿಸ್ಕೊಂಡಿದ್ದೀವಿ. ಈ ರೀತಿ ಮೂರು ಜಾಗದಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಇದನ್ನು ಮೂರು ಜಾಗದಲ್ಲಿ ಮಾಡಿಕೊಂಡು ಅದನ್ನು ನಾವು ಪ್ರತಿಯೊಂದು ಹಾಲನ್ನು ನಾವು ನೀರು ಯಾವ ರೀತಿ ನಮ್ಮಲ್ಲಿದೆ, ಸ್ಟಾಕ್ ಇದೆ, ಆ ರೀತಿ ನಾವು ಅರ್ಧ ಅರ್ಧ ಮಾಡಿ ತುಂಡು ತುಂಡಾಗಿ ಹಾಸುವುದು ಇಲ್ಲಿ ವ್ಯವಸ್ಥೆ ಇದೆ ಸ್ನೇಹಿತರೆ. ಈ ರೀತಿ ಕಡಿಮೆ ನೀರಿದ್ದರೂ ಕೂಡ ಒಂದು ಬೆಳೆಯನ್ನು ನಾವು ಯಾವ ರೀತಿ ಬದುಸ್ಕೋಬೇಕು ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ಇದು ತೀರಾ ಬೇಸಿಗೆ ಟೈಮು. ಸಾಕಷ್ಟು ನಾವು ಹಾಯಿ ನೀರು ಕೊಟ್ಕೊತ ಹೋಗಿದ್ರೆ ಈಗ ಈ ಕಬ್ಬು ಬದುಕ್ತಾ ಇರಲಿಲ್ಲ ಸ್ನೇಹಿತರೆ.
ನಮ್ಮಲ್ಲಿರ್ತಕ್ಕಂಥ ನೀರನ್ನು ನೀವು ಇಲ್ಲಿ ತೋರಿಸ್ತೀನಿ ನೋಡಿ. ಇದರಲ್ಲಿ ಎಷ್ಟು ಎಷ್ಟು ನಾವು ಬೆಳೆಯನ್ನು ಬದುಕಿಸ್ಬೋದು ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ಈ ಫಿಲ್ಟ್ರನ್ನು ಈ ರೀತಿ ನಾವು ಅಲ್ಲಿ ಮೊದಲೇ ಬೋರಿಗೆ ಜೋಡಣೆ ಮಾಡಿದ್ವಿ. ಬೋರಿಗೆ ನೀರು ಸಾಕಷ್ಟು ಕಡಿಮೆ ಆಯಿತು. ಬಹಳ ಕಡಿಮೆ ನೀರು ಆಗಿರುವುದರಿಂದ ಅದನ್ನು ಬೋರಿನಿಂದ ಕಿತ್ಕೊಂಡು ಬಂದು ಇಲ್ಲಿ ಹೊಸದಾಗಿ ಜೋಡಣೆ ಮಾಡ್ಕೊಂಡಿದ್ದೀವಿ. ನೋಡ್ಬೋದು ನೀವು. ಇಲ್ಲಿ ಒಂದು ಚೇಂಬರ್ ಬಿಟ್ಕೊಂಡು ಈ ರೀತಿ ಇದನ್ನು ಫಿಲ್ಟರ್ ಜೋಡಿಸ್ಕೊಂಡು, ಇದು ಪೈಪ್ಲೈನ್ ಮೇನ್ ಲೈನ್ ಇದು. ಈ ರೀತಿ ಅದನ್ನು ಇಲ್ಲಿ ಕಟ್ ಮಾಡಿ ಒಂದು ಬಂದ್ ಕ್ಯಾಪ್ ಹಾಕ್ಕೊಂಡು ಇಲ್ಲಿ ಒಂದು ಎಲ್ ಬೆಂಡ್ ಹಾಕ್ಕೊಂಡು ಮೇಲೆ ಅದನ್ನು ಟೀ ರೀತಿ ಒಂದು ಟೀ ಮೇಲೆ ಬಿಸ್ಕೊಂಡು ಇದನ್ನು ಇಲ್ಲಿ ಫಿಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಮಾಡಿಕೊಂಡು ನಾವು ಇಲ್ಲಿ ಇಲ್ಲಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈ ರೀತಿ ಇಲ್ಲಿ ಹೆಚ್ಚಾದ ನೀರು, ಬಾವಿ ನೀರನ್ನು ಇಲ್ಲಿ ಬಿಡುವುದರಿಂದ ನಮಗೆ ಎಷ್ಟು ಬೇಕಷ್ಟು ನಾವು ನೀರನ್ನು ತಿರ್ಕೋಬೋದು. ಇಲ್ಲಿ ಇರೋದು 5 HP motor. ಇಲ್ಲಿ ನೀವು ನೋಡ್ಬೋದು, 5 HP motor ನೀರನ್ನು ಜಾಸ್ತಿ ಈಗ ನಾವು 2 ಎಕರೆಗೆ ಬಿಡ್ಬೋದು, ಅರ್ಧ ಎಕರೆಗೆ ಬಿಟ್ಕೋಬೋದು. ಅದೇ ರೀತಿ 2.5 ಎಕರೆಗೆಲ್ಲ ನಾವು ಬಿಟ್ಕೋಬೋದು. ಎಲ್ಲ ನೀರು ತಿರುಗಿದ್ರೆ. ಇಲ್ಲಿ ನೀರು ನಮ್ಮಲ್ಲಿ ಸಾಕಷ್ಟು ಇದ್ದು ಇಲ್ಲದೆ ಕಾರಣ ನಾವು ಅರ್ಧ ಎಕರೆ, 1 ಎಕರೆ ಹಿಂಗೆ ನಾವು ಬಿಟ್ಕೊತ ಹೋಗ್ತೀವಿ. ಈಗ ನೀವು 2 ಎಕರೆಗೆಲ್ಲ ಒಮ್ಮೆ, 2.5 ಎಕರೆಗೆಲ್ಲ ಒಮ್ಮೆ ಬಿಡಬೇಕಾದ್ರೂ ಕೂಡ ಇಲ್ಲಿ ಇದನ್ನು ವಾಲ್ ಬಂದ್ ಮಾಡ್ಕೊಂಡ್ರೆ ಎಲ್ಲ 5 HP ನೀರೆಲ್ಲ ಕೂಡಿ ಹೋಗ್ತದೆ ಅನ್ಬೋದು ಸ್ನೇಹಿತರೆ. ತುಂಬ ಎಲ್ಲ ಈ ರೀತಿ ಡ್ರಿಪ್ ಲೈನ್ಗಳ ಮುಖಾಂತರ ಹೋಗುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು, ಈ ರೀತಿ ಡ್ರಿಪ್ ಲೈನ್ಗಳು ಕೂಡ ಇಲ್ಲಿವೆ. ಇದು ಕಾಣೋದು ಈಗ 2 ಎಕರೆ ಜಮೀನಿದು. ಇದಕ್ಕೆ 5 HP motor ನೀರು ಸಾಕಾಗತ್ತೆ ಸ್ನೇಹಿತರೆ. ಮೇಲೆ ಒಂದು ಅರ್ಧ ಎಕರೆ ಬಾಳೆ ಕೂಡ ಇದೆ. ಬಾಳೆ ಮತ್ತು ಇದು 2 ಎಕರೆ ಕಬ್ಬು. ಇದೆಲ್ಲ ಒಮ್ಮಿಗೆಲೆ ಈ 5 ಎಕರೆ 5 HP ಮೋಟ್ರದಿಂದ ಒಮ್ಮಿಗೆಲೆ ಡ್ರಿಪ್ ಲೈನ್ ಮುಖಾಂತರ ನೀರು ಹೋದರೆ ತೊಯ್ಯುತ್ತೆ ಸ್ನೇಹಿತರೆ. ಈಗ ನಾವು ಇಲ್ಲಿ ಏನು ಮಾಡ್ತಾವಿಪ್ಪ ಅಂತ ಕೇಳಿದರೆ ನೀವು ವಿಚಾರ ಮಾಡ್ಬೋದು. ಇಲ್ಲಿ ನಮ್ಮ ನೀರು ಎಷ್ಟಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನೀವು ನೋಡ್ಬೋದು, ಇದು ನಮ್ಮ ಬೋರಿನಲ್ಲಿ ಇರ್ತಕ್ಕಂಥ ನೀರಿದು. ಈ ರೀತಿ ಈ ಬಾವಿ ತುಂಬಬೇಕಾದ್ರೆ ಕಡಿಮೆ ಅಂದ್ರೂ ಒಂದು 4 ದಿವಸ ಬೇಕು ರೀ. ನಾವು 4 ದಿವಸ ಬಾವಿ ನೀರು ಸಿಲ್ಲಕ್ ಮಾಡಿಕೊಂಡು ನೋಡಿ ಎಷ್ಟಿದೆ ನೀರಿದು, ನೀವು ನೋಡ್ಬೋದು. ಈಗ 2 ದಿವ್ಸದ ನೀರಿದು ಈ ಬಾವಿಯಲ್ಲಿ ಇರ್ತಕ್ಕಂಥದ್ದು. ಇನ್ನೂ 2 ದಿವಸ ನಾವು ಬಿಟ್ಟಾಗ ಈ ನಮ್ಮ ಒಂದು 5 HP motor ಕಡಿಮೆ 2 ತಾಸು ನಡೀತಿದೆ. ಈ 2 ತಾಸಿನಲ್ಲಿ ನಾವು ಈ 2.5 ಎಕರೆಗಾಗುವಷ್ಟು ನೀರನ್ನು ಬಿಡ್ತೇವೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ನೀರಿದೆ, ನಾವು ಎಷ್ಟು ಬೆಳೆ ಬದುಕಿಸ್ಬೋದು ಅನ್ನೋದನ್ನು ನೀವೇ ಕಾಮೆಂಟ್ ಕೂಡ ಮಾಡಿ ಹೇಳಿ ಸ್ನೇಹಿತರೆ. ನೀರು ಅರ್ಧ ಇಂಚಿ ನೀರು ಕೇವಲ ನೀವು ನೋಡ್ಬೋದು. ಈಗ 2 ದಿನ ನೀರು ಚೆಲ್ಲಕ್ಕಾಗಿದೆ. ಇನ್ನು 2 ದಿನ ಬಿಟ್ಟು ಇದನ್ನು ನಾವು ಮೋಟ್ರ್ ಚಾಲು ಮಾಡಿ ಈಗ ನಮ್ಮ ಡ್ರಿಪ್ ಮುಖಾಂತರ 2.5 ಎಕರೆಗಾಗುವಷ್ಟು ಬೆಳೆಗೆಲ್ಲ ನಾವು ಕೊಡ್ತೀವಿ. ವಾರದಲ್ಲಿ ಒಂದು ಬಾರಿ, ಒಂದು 6 ದಿವಸಕ್ಕೆ ಒಂದು ಬಾರಿ ನಾವು ಈ ನಮ್ಮ 2.5 ಎಕರೆ ಜಮೀನಿಗೆ ನೀರು ಕೊಟ್ಕೊತ ಈ ರೀತಿ ನಾವು ಈ ನಮ್ಮ ಕಬ್ಬಿನ ಬೆಳೆಯನ್ನು ಬದುಕಿಸಿದ್ದೀವಿ ಅನ್ಬೋದು ಸ್ನೇಹಿತರೆ. ಇದು ಹಾಯಿ ನೀರಿದ್ದರೆ ಬದುಕ್ತಾ ಇರಲಿಲ್ಲ, ಕಬ್ಬು ಒಣಗ್ತಾಯಿತ್ತು. ಡ್ರಿಪ್ ಮಾಡುವುದರಿಂದ ನಮಗೆ ಈ ನೀರು ಕಡಿಮೆ ನೀರಿನಲ್ಲಿಯೂ ಕೂಡ ನಾವು ಈ ಕಬ್ಬನ್ನು ಬೆಳಿಬಹುದಾಗಿದೆ ಸ್ನೇಹಿತರೆ. ಡ್ರಿಪ್ ಇಲ್ಲದೇ ಇದ್ದರೆ ಇದು ನಮ್ಮ ಕಬ್ಬು ಬರ್ತಾ ಇರಲಿಲ್ಲ. ನೀವು ನೋಡ್ಬೋದು, ಇದನ್ನು ಮೊದಲ ಡೈರೆಕ್ಟಾಗಿ ಬೋರಿಗೆ ನಾವು ಕುಣಿಸಿದ್ವಿ. ಬೋರಿನಲ್ಲಿ ನೀರು ಕಡಿಮೆ ಆದಾಗ ನಮಗೆ ಅದು ಡ್ರಿಪ್ನಲ್ಲಿ ಸಾಲ್ತಾ ಇಲ್ಲ ನೀರು. ಅದಕ್ಕಾಗಿ ಅದನ್ನು ನಾವು ಇಲ್ಲಿ ಈ ಬೋರ್ಲಿ ನೀರನ್ನು ನಾವು ಇಲ್ಲಿ ಬಾವಿಯಲ್ಲಿ ಲಿಫ್ಟ್ ಮಾಡಿ ಈ ರೀತಿ ನಾವು 2, 3, 4 ದಿನ ನಾವು ಸಿಲ್ಲಕ್ ಮಾಡಿ ಅದನ್ನು ಡೈರೆಕ್ಟಾಗಿ ನಮ್ಮ ಕಬ್ಬಿನ ಬೆಳೆಗೆ ಆಗಿರ್ಬೋದು, ನಮ್ಮ ಬಾಳೆ ತೋಟಕ್ಕಾಗಿರ್ಬೋದು, ನಾವು ಇಲ್ಲಿಂದ ಈಗ ನೀರು ಕೊಡುವುದನ್ನು ಮಾಡಿದ್ದೀವಿ. ಮೊದಲು ಬೋರಿನಿಂದ ಕೊಡ್ತಾಯಿದ್ವಿ. ಈ ಬೋರ್ ನೀರು ನೀವು ನೋಡಿರ್ಬೋದು ಯಾವ ರೀತಿ ಕಡಿಮೆ ಆಗಿದೆ. ಇಷ್ಟು ನೀರಿನಿಂದ ನಾವು ಈ ತೋಟವನ್ನು ಬದುಕಿಸ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ನಮಗೆ ಎಷ್ಟು ಬೇಕಷ್ಟು ನೀರು ನಾವು ಹಿಡಿದಿಟ್ಕೊಳ್ಳೋಕೆ ಹೆಚ್ಚಾದ ನೀರನ್ನು ಕೂಡ ಇಲ್ಲಿ ಬಿಡೋಕ್ಕೆ ಬಿಡಲು ಇಲ್ಲಿ ಒಂದು ಹಾಲ್ ಕೂಡ ಮಾಡ್ಕೊಂಡಿದ್ದೀವಿ. ಇಲ್ಲಿ ಡಬಲ್ ಲೈನ್ ಇದೆ ಇದು ಈ ರೀತಿ. ಇದು ಮೇನ್ ಲೈನು. ಇದು ನಾವು ಎಕ್ಸ್ಟ್ರಾ ಇಲ್ಲಿ ಒಂದು ಟೀ ಬಿಟ್ಕೊಂಡು ಈ ರೀತಿ ಟೀ ಬಿಟ್ಕೊಂಡು ಅದನ್ನು ಹೆಚ್ಚಾದ ನೀರನ್ನು ಕೂಡ ನಾವು ಇಲ್ಲಿ ಬಾವಿಗೆ ಬಿಡ್ಬೋದು. ಬಿಡುವುದರಿಂದ ನಮಗೆ ಎಷ್ಟು ಬೇಕಷ್ಟು ನಾವು ನೀರನ್ನು ನಮ್ಮ ಬೆಳೆಗಳಿಗೆ ಕೊಡಲು ಅದು ಅನುಕೂಲ ಆಗ್ತದೆ. ಎಲ್ಲ ನೀರನ್ನು ನಾವು ಡೈರೆಕ್ಟಾಗಿ ಬಿಡುವುದರಿಂದ ನೀರು ಜಾಸ್ತಿ ಆಗ್ತದೆ. ಪೈಪ್ಲೈನ್ಗೆ ಯಾವುದೇ ಒಂದು ಒತ್ತಡ ಕೂಡ ಇಲ್ಲ. ಅದಕ್ಕಾಗಿ ನೀರು ಜಾಸ್ತಿಯಾಗಿ ಪೈಪ್ಲೈನ್ಗಳು ಒಂದು ಕಿತ್ತೋಗೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕಾಗಿ ನಾವು ಹೆಚ್ಚು ಕಡಿಮೆ ಮಾಡೋದ್ರ ಸಲುವಾಗಿ ಇಲ್ಲಿಂದ ಹಾಲನ್ನು ಕೂಡ ಅಳವಡಿಸ್ಕೊಂಡಿದ್ದೀವಿ. ಇಲ್ಲಿ ನೀವು ನೋಡ್ಬೋದು, ಈ ಹಾಲಿನಿಂದ ನಾವು ಇದನ್ನು ಹೆಚ್ಚು ಕಡಿಮೆ ಆನ್ ಆಫ್ ಮಾಡೋದ್ರಿಂದ ಇಲ್ಲಿ ನಮ್ಗೆ ಅನುಕೂಲ ಆಗ್ತೈತೆ ಸ್ನೇಹಿತರೆ. ಇದು ನೀವು ನೋಡ್ಬೋದು, ಇಷ್ಟು ಕಡಿಮೆ ನೀರಿನಲ್ಲಿ ನಾವು ಈ 2.5 ಎಕರೆ ತೋಟವನ್ನು ಯಾವ ರೀತಿ ಬದುಕಿಸ್ತಾ ಇರ್ಬೋದು ಅಂದರೆ ನೀವು ಒಂದು ಸ್ವಲ್ಪ ಲೆಕ್ಕ ಹಾಕ್ಬೋದು ಸ್ನೇಹಿತರೆ. ತೋಟ ಯಾವ ರೀತಿ ಹಚ್ಚ ಹಸಿರಾಗಿದೆ ನೋಡ್ಬೋದು, ಇಲ್ಲಿ ನಾವು ಯಾವುದೇ ಒಂದು ಕಡಿಮೆ ನೀರಿದ್ದರೂ ಕೂಡ ಇದನ್ನು ನಾವು ಬದುಸ್ಕೋಬೋದು ಅನ್ನೋದನ್ನು ಇಲ್ಲಿ ನಿಮಗೆ ಹೇಳಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿಯೂ ಕೂಡ ಇದನ್ನು ಮಾಡ್ಕೋಬೋದು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಇದು ಮೇನ್ ಲೈನು, ಈ ಜೈ ಪೈಪ್, ಕಬ್ಬಿನ ಪೈಪ್ ಇದು. ಇಲ್ಲಿ ನಾವು ಒಂದು ಟೀ ಕುಣಿಸ್ಕೊಂಡು ಈ ರೀತಿ ಒಂದು ಹಾಲ್ ವ್ಯವಸ್ಥೆ ಮಾಡ್ಕೊಳ್ಳೋದ್ರಿಂದ ಇಲ್ಲಿಯೂ ಕೂಡ ನಾವು ಹೆಚ್ಚಾದ ಕಡಿಮೆ ಆದ ನೀರನ್ನು ಕೂಡ ಇಲ್ಲಿ ಡೈರೆಕ್ಟಾಗಿ ಈ ರೀತಿ ಮೋಟ್ರದಿಂದ ನಾವು ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಹಾಲ್ ಕುಣಿಸ್ಕೊಂಡು ಇದನ್ನು ಹೆಚ್ಚಾದ ನೀರನ್ನು ಇಲ್ಲಿಯೂ ಕೂಡ ಬಿಡ್ಬೋದು. ಅಲ್ಲಿ ಬಿಡೋದ್ರಿಂದ ನಮಗೆ ಹೆಚ್ಚು ಕಡಿಮೆ ನೀರನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೋದು. ಜಾಸ್ತಿ 5 HP motor ಇರೋದ್ರಿಂದ ಇದನ್ನು ನಾವು ಎಲ್ಲ ನೀರು ಈ ಡ್ರಿಪ್ ಲೈನ್ದಲ್ಲಿ ಹೋಗೋದ್ರಿಂದ ನೀರು ಹೆಚ್ಚಾಗಿ ಎಲ್ಲಿ ಏನಾದರೂ ಪೈಪ್ ಲೀಕೇಜ್ ಆಗೋ ಒಂದು ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇದನ್ನು ನಾವು ಎಷ್ಟು ಬೇಕಷ್ಟು ನಾವು ಇಲ್ಲಿ ಬಿಟ್ಕೋಬೋದು ಪ್ರಮಾಣದಲ್ಲಿ. ಮತ್ತು ಡ್ರಿಪ್ ಯಾವ ರೀತಿ ತಾವು ನೀವು ಅಳವಡಿಸ್ಕೋಬೇಕು, ಕಡಿಮೆ ಖರ್ಚಿನಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಹೇಳೋದಾದ್ರೆ ಸ್ನೇಹಿತರೆ, ಕೇವಲ ನೀವು ಇದು ವೆಂಚುರಿ ಇದೆಲ್ಲ ಸೆಟ್ಗಾಗಿ ನಮ್ಗೆ ಇದನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ನೀವು ವೆಂಚುರಿ ಏನಾದರೂ ಗೊಬ್ಬರ ಬಿಡೋರಾದ್ರೆ ಅಷ್ಟೇ ಬೇಕಾಗ್ತದೆ ಇದು. ನೀವು ಮಾಡ್ಕೋದಿದ್ರೂ ನಡೀತದೆ. ಇದು ಫಿಲ್ಟ್ರು, ಈ ಫಿಲ್ಟ್ರು ಒಂದು ಮಾತ್ರ ಇಲ್ಲಿ ಬೇಕಾಗ್ತದೆ. ಯಾಕಂದರೆ ಡ್ರಿಪ್ನಲ್ಲಿ ಕಸರುಗಳು, ಕಡ್ಡಿಗಳು ಏನಾದರೂ ಕಸ ಕಡ್ಡಿ ಎಲ್ಲ ಸಿಕ್ಕಾಕೊಂಡು ಹೋಲ್ ಬ್ಲಾಕಾಗಿ ಡ್ರಿಪ್ ನೀರು ಬೀಳದೇ ಇರ್ಬೋದು. ಅದಕ್ಕಾಗಿ ಇದು ಮಾತ್ರ ಕಂಪಲ್ಸರಿ ಫಿಲ್ಟ್ರ್ ಒಂದು ಅವಶ್ಯಕತೆ ಇರ್ತದೆ. ಫಿಲ್ಟ್ರ್ ಆದ ನಂತರ ನಾವು ಲ್ಯಾಟ್ರಲ್ ಪೈಪನ್ನು ಕಡಿಮೆ ಖರ್ಚಿನಲ್ಲಿ ಸಿಗ್ತಕ್ಕಂಥವು ಸಾದಾ ಪೈಪ್ ಕೂಡ ಲಭ್ಯವಿವೆ, ಕಡಿಮೆ ಖರ್ಚಿನಲ್ಲಿ ಆಗುವಂಥವು. ನೀವು ಕೇವಲ ಒಂದು 5-6 ಸಾವಿರದಲ್ಲಿಯೂ ಕೂಡ ಒಂದು ಎಕರೆ ಡ್ರಿಪ್ಪನ್ನು ಮಾಡ್ಕೋಬೋದು ಸ್ನೇಹಿತರೆ. ಅಂಥವು ಕೂಡ ಪೈಪ್ಗಳು, ಈ ಲ್ಯಾಟ್ರಲ್ ಪೈಪ್ಗಳು ಸಿಗ್ತಾವೆ, ಅವನ್ನೂ ತಂದು ಮಾಡ್ಕೋಬೋದು. ಒಂದು ಲ್ಯಾಟ್ರಲ್ ಪೈಪು 1000 ಫೂಟ್ನ ಒಂದು ಬಂಡಲನ್ನು ಒಂದು 10ರಿಂದ ಒಂದು 11 ಬಂಡಲು ಬೇಕಾಗ್ತಾವೆ ಅನ್ಬೋದು. ನೀವು ಯಾವ ರೀತಿ ಸೈಜ ಮೇಂಟೈನ್ ಮಾಡಿರ್ತೀರ ಅದ್ರ ಮೇಲೆ. ಈಗ 3.5 ಫೀಟು, 4 ಫೀಟು, 4.5 ಫೀಟು, ಕೆಲವೊಬ್ರು 5 ಫೀಟು ಈ ರೀತಿ ಇಟ್ಕೊಂಡಿರ್ತಾರೆ. ನೀವು 4 ಫೂಟ್ ಮೇಲೆ ಒಂದು ಡಿಸ್ಟೆನ್ಸ್ ಕೊಟ್ಟು ಬೆಳೆ ಮಾಡೋದ್ರಿಂದ ನಿಮಗೆ ಇಲ್ಲಿ ಕಡಿಮೆ ಲ್ಯಾಟ್ರಲ್ ಪೈಪನ್ನು ಕೂಡ ಬಳಸ್ಬೋದು. ಕೇವಲ ಒಂದು 8 ಬಂಡಲ್ ಬೇಕಾಗ್ತವೆ, ಕಡಿಮೆ ಖರ್ಚಿನಲ್ಲಿ ಸಿಗ್ತಕ್ಕಂಥವು. ಈಗ 2,500, 2,000 ರೂಪಾಯಿಗೆ ಒಂದು 3000 ಫೂಟಿನ ಒಂದು ಬಂಡಲ್ ಕೂಡ ಲಭ್ಯವಿವೆ. ಸಾದಾ ಪೈಪ್ ಸಿಗ್ತವೆ, ಅವನು ಕೂಡ ತಂದು ಅಳವಡಿಸ್ಕೊಳ್ಬೋದು. ಹಾಗೂ ಹಿಂಗೂ ಕೂಡಿ ಒಂದು 10,000ದೊಳಗೆ ಒಂದು ಎಕರೆಗೆ ಖರ್ಚು ಬರ್ತದೆ ಅನ್ಬೋದು ಸ್ನೇಹಿತರೆ. ಒಂದು ಮೇನು ಫಿಲ್ಟ್ರ್ ಒಂದು, ನಂತರ ನಿಮ್ಮಲ್ಲಿ ಇಂಥ ಪೈಪ್ಗಳು ಯಾವಾರು ಇದ್ದರೂ ಕೂಡ ಅವನು ನೀವು ಅಳವಡಿಸ್ಕೊಳ್ಬೋದು. ಈ ಸ್ಪ್ರಿಂಕ್ಲರ್ ಪೈಪ್ಗಳ ಬಳಕೆ ನಾವು ಡ್ರಿಪ್ ಮಾಡುವುದರಿಂದ ಇಲ್ಲಿ ಸಾಕಷ್ಟು ಇದು ಉಳಿತಾಯ ಆಗ್ತದೆ ಈ ಪೈಪ್ಗಳಿಂದ. ಇವನು ಕೂಡ ನಾವು ಬಳಸ್ಕೊಂಡು ಡ್ರಿಪ್ಪನ್ನು ಅಳವಡಿಸ್ಕೊಳ್ಬೋದು. ಮತ್ತು ಲ್ಯಾಟ್ರಲ್ ಪೈಪನ್ನು ನೀವು ಯಾವ ಕ್ವಾಲಿಟಿ ತರ್ತೀರಿ ಅದ್ರ ಮೇಲೆ ನಿಮಗೆ ಡಿಪೆಂಡ್ ಆಗ್ತದೆ. ಮತ್ತು ಹಂಗೂ ಹಿಂಗೂ ಒಂದು 10,000 ರೂಪಾಯಿ ಒಂದು ಎಕರೆಗೆ ಡ್ರಿಪ್ ಲೈನ್ ಖರ್ಚು ಮಾಡ್ಕೋಬೋದು ಸ್ನೇಹಿತರೆ, ಸಾದಾ ಲ್ಯಾಟ್ರಲ್ ಪೈಪ್ ತಂದು. ಈಗ ಅದು ಸದ್ಯ ನಡೆದಿರ್ತಕ್ಕಂಥದ್ದು ಏಪ್ರಿಲ್, ಇವತ್ತು ಡೇಟು ಏಪ್ರಿಲ್ 20, 25 ಸ್ನೇಹಿತರೆ. ಇದು ಏಪ್ರಿಲ್ 25. ಬಿಸಿಲು ಯಾವ ರೀತಿ ಇದೆ, ಹೇಗೆ ಅನ್ನೋದನ್ನು ನೀವು ನೋಡಿರ್ಬೋದು. ಆದರೂ ಅಷ್ಟು ಕಡಿಮೆ ನೀರಿನಲ್ಲಿ ನಾವು ಇದನ್ನು ಈ ರೀತಿ ಒಂದು ಹಸಿರಾಗಿ ಹಚ್ಚಗಾಗಿ ಇಡಬೇಕಾದ್ರೆ ಈ ಡ್ರಿಪ್ ಲೈನು ಎಷ್ಟು ಅವಶ್ಯಕತೆ ಇದೆ, ಎಷ್ಟು ಅನುಕೂಲ ಆಗಿದೆ ಅಂತ ನೀವು ನೋಡ್ಬೋದು ಸ್ನೇಹಿತರೆ. ಯಾವುದೇ ರೀತಿ ಏನೂ ತೊಂದರೆ ಇಲ್ಲದೆ ಕಬ್ಬು ಬೆಳವಣಿಗೆ ಕೂಡ ಆಗ್ತಾಯಿದೆ. ನೀವು ನೋಡ್ಬೋದು ಯಾವ ರೀತಿ ಹೇಗೆ ಅನ್ನೋದನ್ನು. ಇಷ್ಟು ಕಡಿಮೆ ನೀರಿನಲ್ಲಿ ಇಷ್ಟು ಹಚ್ಚಗಾಗಿ ಹಸಿರಾಗಿ ಫುಲ್ ಗ್ರೀನಿಶ್ ಆಗಿ ಇರಬೇಕಾದ್ರೆ ಈ ಡ್ರಿಪ್ ಲೈನ್ಗಳು ಎಷ್ಟು ನಮಗೆ ಇಲ್ಲಿ ಸಹಾಯ ಮಾಡಿದಾವಂತ ನೀವು ಇಲ್ಲಿ ನೋಡ್ಬೋದು. ಹಾಯಿ ನೀರಾದ್ರೆ ಇದು ಇಷ್ಟೇನು ಬದುಕ್ತಾ ಇರಲಿಲ್ಲ ಸ್ನೇಹಿತರೆ. ಇದು ಡ್ರಿಪ್ ಮಾಡುವುದರಿಂದ ಈ ನಮ್ಮ ಕಬ್ಬು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಡ್ರಿಪ್ ಕೂಡ ಒಂದು ಈ ನಮ್ಮ ಬೆಳೆಗೆ ಭಾಳ ಅನುಕೂಲ ಇದೆ ಸ್ನೇಹಿತರೆ. ಡ್ರಿಪ್ ಅಳವಡಿಸ್ಕೊಂಡು ಬೆಳೆಗಳನ್ನು ಮಾಡೋದರಿಂದ ಬಹಳಷ್ಟು ಅನುಕೂಲ ಇದೆ. ನೀರಿನ ಉಳಿತಾಯ ಹಾಗೂ ಇಳುವರಿಯಲ್ಲಿ ಕೂಡ ನಾವು ಹೆಚ್ಚಿನ ಒಂದು ಇಳುವರಿಯನ್ನು ಕಂಡುಕೋಬೋದು.
ಮತ್ತೊಂದು ಸ್ನೇಹಿತರೆ, ಈ ನಾವು ಡ್ರಿಪ್ಗೆ ಮಾಡಿರ್ತಕ್ಕಂಥ ಈ ಖರ್ಚು ಸಹ ನಾವು ಇಳುವರಿ ಹೆಚ್ಚಿಗೆ ಮಾಡ್ಕೊಂಡು ಪಡ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಆ ಖರ್ಚು ಕೂಡ ಮರಳಿ ಬರ್ತದೆ ಅಂತ ಹೇಳ್ಬೋದು ಡ್ರಿಪ್ ಮಾಡುವುದರಿಂದ. ಅದಕ್ಕಾಗಿ ಈ ಕಡಿಮೆ ನೀರು, ಹೆಚ್ಚಿನ ಇಳುವರಿ ಈ ರೀತಿ ನಾವು ಒಂದು ಮಾಡ್ಕೊತ ಹೋಗೋದ್ರಿಂದ ನಮಗೆ ಈ ಡ್ರಿಪ್ಗೆ ಮಾಡಿದ ಖರ್ಚು ಸಹ ನಮಗೆ ಮರಳಿ ಬರ್ತದೆ ಅಂತ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟು ಮಾಡಿ ಸ್ನೇಹಿತರೆ. ಹಾಗೆ ಮುಂದೆ ಇಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.